ದಿಲ್ಲಿಯಲ್ಲಿ ರಸ್ತೆಯಲ್ಲಿ ನಿಂತು 3-4 ನಿಮಿಷ ನಮಾಜ್ ಮಾಡಿದವರಿಗೆ ಬೂಟುಗಾಲಿನಿಂದ ಒದೆಯಲಾಗಿದೆ. ಈ ದೇಶದಲ್ಲಿ ಮುಸ್ಲಿಮರ ವಿರುದ್ಧದ ದ್ವೇಷ ಯಾವ ಮಟ್ಟವನ್ನ ಮುಟ್ಬಿಟ್ಟಿದೆ. ಅವ್ರ ಬಗ್ಗೆ ಸಣ್ಣ ಸಹನೆಯನ್ನು ತೋರದಷ್ಟರ ಮಟ್ಟಿಗೆ ಯಾವುದಾದ್ರೂ ನೆಪದಲ್ಲಿ ಅವರನ್ನ ಅವಹೇಳನ ಮಾಡುವ, ಥಳಿಸುವಂತಹ ಈ ಮನಸ್ಥಿತಿ ಎಷ್ಟು ಭಯಾನಕವಾಗಿದೆ. ಮುಸ್ಲಿಮರು ನಮಾಜ್ ಮಾಡೋದನ್ನ ಕೂಡ ಇಷ್ಟು ದ್ವೇಷದಿಂದ, ಅಸಹನೆಯಿಂದ ನೋಡೋದು ಈ ರೀತಿ ಕಳೆದ ಹಲವು ವರ್ಷಗಳಿಂದ ಈ ದೇಶದ ರಾಜಕಾರಣದಲ್ಲಿ ಕಾಣಿಸ್ತಾನೆ ಬಂದಿದೆ. ನಮಾಜ್ ಮಾಡ್ತಿದ್ದಂಥ ವ್ಯಕ್ತಿಯನ್ನ ಪೊಲೀಸ್ ಅಧಿಕಾರಿಯೊಬ್ಬ ಬೂಟ್ಗಾಲಿನಿಂದ ಒದೆಯುವಂತಹ ವಿಡಿಯೋ ಒಂದು ವೈರಲ್ ಆಗಿದೆ. ದೆಹಲಿಯ ಇಂದ್ರಲೋಕ್ ಪ್ರದೇಶದಲ್ಲಿ ಶುಕ್ರವಾರ ಮಧ್ಯಾಹ್ನ ಮಸೀದಿಯ ಹೊರಗೆ ರಸ್ತೆಯಲ್ಲಿ ನಮಾಜ್ ಮಾಡ್ತಾ ಇದ್ದಾಗ ಈ ಒಂದು ಘಟನೆ ನಡೆದಿದೆ. ಆ ವಿಡಿಯೋವನ್ನ ನೋಡುವಾಗ ಅನ್ಸುತ್ತೆ, ಈ ದೇಶದಲ್ಲಿ ಮುಸ್ಲಿಮರ ಮೇಲಿನ ದ್ವೇಷ ಎಷ್ಟು ಅತಿರೇಕವನ್ನ ಮುಟ್ಟಿದೆ ಅಲ್ಲ ಅಂತ ತೀವ್ರ ವಿಷಾದ ಕಾಡತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಆ ಮನಸ್ಥಿತಿಯ ಬಗ್ಗೆ ಅತ್ಯಂತ ಹೇಸಿಗೆ ಅನ್ಸುತ್ತೆ. ವೈವಿಧ್ಯತೆಯ ನೆಲವಾಗಿದ್ದಂತಹ ಈ ದೇಶವನ್ನ ಇವತ್ತಿನ ರಾಜಕಾರಣ ಎಲ್ಲಿಗೆ ತಂದು ಮುಟ್ಟಿಸ್ಬಿಟ್ಟಿದೆಯಲ್ಲ ಅಂತ ತೀವ್ರ ದುಗುಡ ಒಂದು ಬಾಧಿಸುತ್ತೆ. ಪೊಲೀಸ್ ಸಮವಸ್ತ್ರದಲ್ಲಿದ್ದು ಒಬ್ಬ ಈ ರೀತಿ ಮಾಡ್ತಾನೆ ಅಂತ ಅಂದ್ರೆ ಆತನಿಗೆ ಹೀಗ್ ಮಾಡೋದಿಕ್ಕೆ ಧೈರ್ಯ ಕೊಟ್ಟಂತ ರಾಜಕೀಯದ ಬಗ್ಗೆ ತಿರಸ್ಕಾರದ ಭಾವನೆ ಮೂಡುತ್ತೆ. ಇಂಥ ವರ್ತನೆ ಈ ದೇಶದ ಪಾಲಿನ ಒಂದು ಕಳಂಕವಾಗಿ ಮಾತ್ರ ಕಾಣಿಸುತ್ತೆ. ಯಾರ ರಾಜಕೀಯ ದೇಶವನ್ನ ಈ ಮಟ್ಟಕ್ಕೆ ಕೊಂಡೊಯ್ದಿದೆಯೋ ಅವರಿಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳಬೇಕು ಅಂತ ಅನ್ಸುತ್ತೆ. ಪೊಲೀಸ್ ಅಧಿಕಾರಿ ಮನೋಜ್ ಕುಮಾರ್ ತೋಮರ್ ಸ್ಥಳಕ್ಕೆ ಬಂದಾಗ ಜನರ ಗುಂಪು ರಸ್ತೆಯಲ್ಲಿ ನಮಾಜ್ ಮಾಡ್ತಾ ಇತ್ತು. ಈ ವೇಳೆ ಪೊಲೀಸ್ ಅಧಿಕಾರಿ ಮನೋಜ್ ನಮಾಜ್ನಲ್ಲಿ ತೊಡಗಿದಂತಹ ವ್ಯಕ್ತಿಗೆ ಹಿಂದಿನಿಂದ ಬೂಟ್ಗಾಲ್ನಿಂದ ಒದ್ದಿದ್ದಾನೆ. ದಿಲ್ಲಿಯ ಇಂದ್ರಲೋಕ ಪ್ರದೇಶದ ಮಸೀದಿಯಲ್ಲಿ ಶುಕ್ರವಾರ ಪ್ರಾರ್ಥನೆಗಾಗಿ ಭಾರಿ ಸಂಖ್ಯೆಯಲ್ಲಿ ಮುಸ್ಲಿಮರು ಸೇರಿದ್ರು. ಮಸೀದಿಯಲ್ಲಿ ಜನಜಂಗುಳಿ ಹೆಚ್ಚಾಗಿದ್ರಿಂದ ಕೆಲವರು ರಸ್ತೆಯಲ್ಲಿಯೇ ಸಾಲಾಗಿ ಕುಳಿತು ನಮಾಜನ್ನ ಮಾಡ್ತಾ ಇದ್ರು. ಆ ಕೆಲ ನಿಮಿಷಗಳಲ್ಲೇ ಪೊಲೀಸ್ ಅಧಿಕಾರಿ ಈ ದ್ವೇಷದ ವರ್ತನೆಯನ್ನ ತೋರಿಸಿದ್ದಾನೆ. ಪೊಲೀಸ್ ಸಿಬ್ಬಂದಿಯ ಈ ಕೃತ್ಯ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದ್ದ ಹಾಗೇನೆ ಎಚ್ಚೆತ್ತಂತಹ ಪೊಲೀಸರು ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದ್ರು. ಈ ವಿಚಾರದ ಬಗ್ಗೆ ತನಿಖೆಗೆ ಆದೇಶಿಸಲಾಗಿದೆ ಅಂತ ಉಪ ಪೊಲೀಸ್ ಆಯುಕ್ತ ಮನೋಜ್ ಕುಮಾರ್ ಮೀನಾ ತಿಳಿಸಿದ್ರು. ಅದಾದ ಬಳಿಕ ಈ ತಪ್ಪಿತಸ್ಥ police sub inspector Manoj Kumar ತೋಮರ್ನನ್ನ ಅಮಾನತು ಮಾಡಲಾಗಿರುವಂತದ್ದು ವರದಿಯಾಗಿದೆ. ಘಟನೆಯ ಕುರಿತು ತನಿಖೆಯನ್ನು ಆರಂಭಿಸಲಾಗಿದ್ದು ಶಿಸ್ತು ಕ್ರಮಕ್ಕೂ ಕೂಡ ಸೂಚಿಸಲಾಗಿದೆ ಅಂತ ಡಿಸಿಪಿ ತಿಳಿಸಿದ್ದಾರೆ. ಈ ವಿಡಿಯೋವನ್ನು ಹಂಚಿಕೊಂಡಿರುವಂತಹ ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನೇತ್ ಅಮಿತ್ ಶಾ ಅವರ ದಿಲ್ಲಿ ಪೊಲೀಸರ ಧ್ಯೇಯ ಶಾಂತಿ, ಸೇವೆ, ನ್ಯಾಯ ಅಂತ ವ್ಯಂಗ್ಯ ಆಡಿದ್ದಾರೆ. ಈ ಇಡೀ ಘಟನೆ ಸಂಪೂರ್ಣ ನಾಚಿಕೆಗೇಡಿನ ಸಂಗತಿಯಾಗಿದೆ. ದ್ವೇಷದ ರಾಜಕಾರಣದ ವಿಷ ಪೊಲೀಸರನ್ನ ಕೂಡ ತಲುಪಿದೆ. ನಾವ್ ಎಲ್ಲಿಗೆ ಬಂದು ಮುಟ್ಟಿದೀವಿ ಅಂತಂದ್ರೆ ಈ ದ್ವೇಷಕ್ಕೆ ಸರ್ಕಾರ ಮತ್ತು ಮಾಧ್ಯಮಗಳ ರಕ್ಷಣೆ ಸಿಕ್ಕಿದೆ. ಇದೆಲ್ಲದರ ಹಿಂದೆ ಇರೋದು ಈ ದೇಶದ ರಾಜಕೀಯ ಮನಸ್ಥಿತಿ ಅನ್ನೋದು ಇಲ್ಲಿ ಅತ್ಯಂತ ಸ್ಪಷ್ಟವಾಗುತ್ತೆ. ಮುಸ್ಲಿಮರನ್ನ ದ್ವೇಷಿಸುವಂತ ರಾಜಕೀಯ ಮನಸ್ಥಿತಿ ಆ ಅಧಿಕಾರಿಯ ಮನಸ್ಸಲ್ಲೂ ಕೂಡ ಅಂಥದ್ದೇ ದ್ವೇಷವನ್ನ ತುಂಬಿದೆ.
ಶಾಲೆಯಲ್ಲಿನ ಶಿಕ್ಷಕರಿಂದ ಹಿಡಿದು ಆಸ್ಪತ್ರೆಯಲ್ಲಿನ ವೈದ್ಯರುಗಳ ವಾಟ್ಸ್ಆಪ್ ಗ್ರೂಪ್ ವರೆಗೂ ಇದೇ ದ್ವೇಷದ ಮನಸ್ಥಿತಿ ವ್ಯಾಪಕವಾಗಿ ಹಬ್ಬಿಬಿಟ್ಟಿದೆ. ಇವರು ಮಂದಿರದ ಹೆಸರಲ್ಲಿ ರಾಜಕಾರಣ ಮಾಡಬಹುದು, ಆದ್ರೆ 3-4 ನಿಮಿಷ ನಮಾಜ್ನಲ್ಲಿ ನಿರತರಾದವರ ಜೊತೆ ಇಷ್ಟೊಂದು ಕೆಟ್ಟ ರೀತಿಯಲ್ಲಿ ವರ್ತಿಸೋದಿಕ್ಕೆ ಇವ್ರಿಗೆ ಮನಸ್ಸಾದ್ರೂ ಹೇಗ್ ಬರುತ್ತೆ? ಇಲ್ಲಿ ರಸ್ತೆಯಲ್ಲಿ ಯಾಕೆ ಬಂದು ಇವ್ರು ನಮಾಜ್ ಮಾಡಿದ್ರು ಅಂತ ಕೇಳ್ತಾ ಇರೋರಿಗೆ ಇತರ ಧರ್ಮದ ಧಾರ್ಮಿಕ ಕೇಂದ್ರಗಳ ಹೊರಗೆ ರಸ್ತೆಯಲ್ಲಿ ಅವರ ಧಾರ್ಮಿಕ ಚಟುವಟಿಕೆಗಳನ್ನ ನಡೆಸೋದೇ ಇಲ್ವಾ? ಗಂಟೆಗಟ್ಟಲೆ ಡಿಜೆ ಅಬ್ಬರವನ್ನ ನಡೆಸಿ ಜನರಿಗೆ ತೊಂದರೆ ಕೊಡೋದಿಲ್ವಾ? ಅಷ್ಟಕ್ಕೂ ಇಲ್ಲಿ ಒದೆಯುವಂತ ಅಗತ್ಯ ಏನಿತ್ತು? ಇಷ್ಟೊಂದು ಸಿಟ್ಟು ಯಾಕೆ, ಹೇಗ್ ಬರುತ್ತೆ? ಅವರು ಅಲ್ಪಸಂಖ್ಯಾತರು ಅನ್ನೋ ಕಾರಣಕ್ಕ?